Hi friends, ನಮಸ್ಕಾರ. ನಾನು Supriya Prakash, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ತುಂಬಾ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ಮತ್ತೆ ಇನ್ನೊಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬೇಸಿಕಲಿ ಕ್ಲೀನಿಂಗ್ ವ್ಲಾಗ್ನ ನೋಡ್ತೀರಾ. ಆ್ಯಂಡ್ ಇವತ್ತು ಕ್ಲೀನಿಂಗ್ ಮಾಡೋದಕ್ಕೆ ಯಾರು ಬಂದಿದ್ದಾರೆ ನೋಡಿ, ಮೇಘಲಾ.
ನಮ್ಮ ಅಕ್ಕನ ಮನೆ ಸಖತ್ತಾಗಿದೆ, ಲೈಕ್ ತುಂಬ ಪೀಸ್ಫುಲ್ ಆಗಿದೆ ಆ್ಯಂಡ್ ತುಂಬ ಚೆನ್ನಾಗಿದೆ. ಅದೇ ಸಖತ್ ಕರ್ರಗೆ ಕಾಣ್ತಾ ಇದೀನಿ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಪ್ರಾಬ್ಲಿ ಲೈಟ್ ಹಾಕಬೇಕು ಹೆಂಗ್ ಬಾರ ಹೆಂಗೆ. ಹಾಂ, ಏನೋ ಸ್ವಲ್ಪ ನಾರ್ಮಲ್ ಆಗಾದರೂ ಕಾಣ್ತಾ ಇತ್ತು. ಹೇಳಿ.
ಜೀವ ಹಾಂ ಸರ್, ಆರೇ 8 ಮಿನಿಟ್ ಬರ್ತಾ ಇದ್ದಾರೆ. ಸೊ ಎಸ್, ಇವತ್ತು ಕ್ಲೀನಿಂಗ್ ಮಾಡೋಕ್ಕೆ ಅಂತ ಬಂದಿದ್ದೀವಿ, because ನಾಳೆ ಹಾಲು ಉಕ್ಕಿಸ್ತಾ ಇದ್ದೀವಿ.
ಹೌದು, ಕ್ಲೀನಿಂಗ್ ಹೊಸ ಮನೆ ಇರೋದ್ರಿಂದ ಅಷ್ಟು ಗಲೀಜಾಗಿಲ್ಲ. ಇದು ಯೂಸ್ ಮನೆಲ್ಲ, ಸೊ ತುಂಬ ಧೂಳಿದೆ ಅಷ್ಟು.
ಗಲೀಜಿನ ಸ್ವಲ್ಪ ಧೂಳು, ಅದು ಕನ್ಸ್ಟ್ರಕ್ಷನ್ ಆಗಿರೋ ಮನೆ ಅಲ್ವಾ,
ಆಬ್ವಿಯಸ್ಲಿ ಎಲ್ಲ ಹೊಸ ಮನೇಲಿ ಧೂಳಿದ್ದೇ ಇರುತ್ತೆ. ಸೊ ಒರೆಸ್ಕೊಂಡ್ರೆ ಒಂದೇ ಸಲ ಹೊಟ್ಟೋಗ್ಬಿಡುತ್ತೆ. ಏನಂತ ಗಲೀಜ್ ಅಂತ ಏನೂ ಇಲ್ಲ. ಸುಮ್ಮನೆ ಹಿಂಗೆ ಮೇಲ್ಮೇಲೆ ಕ್ಲೀನ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಆ್ಯಂಡ್ ಈ ಮನೆ ತುಂಬಾ ಬೆಳಕಿದೆ, ತುಂಬ ಪಾಸಿಟಿವ್ ವೈಬ್ಸ್.
ಚೆನ್ನಾಗಿರುತ್ತೆ,
ಸಖತ್ ಗಾಳಿ ಇದೆ, ಒಳ್ಳೆ AC ಬರುತ್ತೆ ಆ ಥರ ಗಾಳಿ ಇದೆ, ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ವಾ? ಸೊ ಅವತ್ತು ನಾವು ಫಸ್ಟ್ ಫ್ಲೋರ್ ನೋಡಿದ್ದು ಆ್ಯಕ್ಚುಲಿ.
ಹೌದಾ?
ಇದು third floor. And mummy already start ಮಾಡಿಬಿಟ್ಟಿದ್ದಾರೆ. ಮಮ್ಮಿ, ನಾನು ನಂದು.
ಕೊಡಿ, ನಾನು ಸಿಲಿಂಡರ್ ನೋಡಪ್ಪ, ಇಲ್ಲಿ ಕಲೆಕ್ಷನ್ ಇರೋದು.
ಹಾಂ,
ಅದೇ ಅದೇ ಅಲ್ಲೇ.
ಇದ್ಯಾವಿದು ಹೊಸದು?
ಸೊ
ಈ ಅಕ್ಕ, ಈ ನೋಡಿಲಿ ಹೊಸದು ಹೆಂಗೈತೆ.
ಜಾನ್ವಿ, ಜಾನ್ವಿ,
ಓಕೆ ಫ್ರೆಂಡ್ಸ್, ಇವತ್ತು ಕ್ಲೀನಿಂಗ್ ಬೇಸಿಕಲಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಇಲ್ಲಿ ನಮ್ಮ ಅಮ್ಮ ನೋಡ್ಬೋದು, ಆಲ್ರೆಡಿ ನಮ್ಮಮ್ಮ ಯುಟಿಲಿಟಿ ಏರಿಯಾ ಕ್ಲೀನ್ ಮಾಡ್ತಾ ಇದ್ದಾರೆ. ಮಮ್ಮಿ ಹಾಯ್ ಹೇಳಮ್ಮಿ.
ಹಾಯ್ ಎಲ್ರಿಗೂ.
ಹಾಯ್. ಮಗಳು ಮನೆ ಕ್ಲೀನಿಂಗ್ ಮಾಡಕ್ಕೆ ಹೆಲ್ಪ್ ಮಾಡಕ್ಕೆ ಬಂದಿದ್ದೀರಾ?
ಹೌದು, ಎಲ್ರಿಗೂ ಖುಷಿನಾ?
ಎಲ್ರಿಗೂ ಖುಷಿನಾ? ನಮ್ಮ ಮಗಳು ಬೇರೆ ಮನೆಗೆ ಬಂದ್ಬಿಟ್ಲು
ಎಲ್ರಿಗೂ ಅಲ್ಲ, ಕೆಲವರಿಗೆ.
ಕೆಲವ್ರಿಗೆ. ಆ್ಯಂಡ್ ನಮ್ಮ ಅತ್ತೆ ಕೂಡ ಬಂದಿದ್ದಾರೆ. ನಮ್ಮ ಅತ್ತೆ ನೆನ್ನೆ ತಾನೇ ಊರಿಂದ ಬಂದ್ರು. ಹಾಯ್ ಅತ್ತೆ. ಓ, ಇವರು ಹೈಫೈ ನಡೀತಾ ಇದೆ ಅಮ್ಮಮ್ಮ ಮಗಳು. ಸೊ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿದೀವಿ.
ಅಯ್ಯೋ,
ನಾನಿಲ್ಲಿ ಎಲ್ಲ ಹೊರ್ಸ್ಕೊಂಡ್ ಬರ್ತಾ ಇದ್ದೀನಿ, ನಂದು ಗುಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಮಮ್ಮಿಯಲ್ಲಿ ಪಾತ್ರೆ ತೊಳೆಯೋಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ.
ಗುಡ್ಸು, ಕೆಳಗೆ ಗುಡ್ಸು, ಮೊದ್ಲು ಗುಡ್ಸ್ಕೊಳಕ್ಕಾಗಲ್ಲ. ಗುಡ್ಸಂಗೆಲ್ಲ ಏಕ ಒಂದು ಎಷ್ಟೊಂದು ಕಸ ಇದೆ.
ಫುಲ್ ಹಾಳು ಮಾಡ್ಬಿಟ್ಟವ್ರೆ, ಏನು ಹೊಸದಂತಾನೆ ಇಲ್ಲ ಇದು.
ಸಿಮೆಂಟು.
ಸಿಮೆಂಟ್ ಎಲ್ಲ ಅದು ತುಂಬಾ ಕಸ ಐತೆ.
ಪೇಂಟ್, ಪೇಂಟು.
ತೋರ್ಸ ಮೇಲ್ಗಡೆ
ಪೇಂಟು ಕಣಮ್ಮ ಅದು.
ಪೇಂಟ್ ಅಲ್ಲತ್ತೆ,
ಪಾರಿವಾಳದ ಕಕ್ಕ.
ಏನು ಇಷ್ಟೊಂದು ತಟ್ಟೆಗಳು ಜಾನ್ವಿ?
ಎರಡು ಡಜನ್ ತಟ್ಟೆ.
ತಟ್ಟೆಗಳು ಇಷ್ಟೊಂದು ಇಟ್ಟಿದೆ. ಅಯ್ಯಪ್ಪ.
ಬಟ್ ಕಿಚನ್ ಐಟಮ್ಸ್ ಎಲ್ಲ ಇತ್ತು ಅನ್ಸುತ್ತೆ, ನಾವು ತಗೊಂಡಿದ್ವಿ ಅಲ್ಲ?
ನಮ್ಮಮ್ಮ ತಗೊಟ್ಟಿದ್ದು. ನನಗೆ ಪ್ಲಾಸ್ಟಿಕ್ ಡಬ್ಬ ಯಾವು ಬೇಡ.
ಬಟ್ ಇದೆಲ್ಲ ಯೂಸ್ ಆಗಲ್ಲ ಅನ್ಸುತ್ತೆ ಇದೆಲ್ಲ.
ಅದೇ ಪಾತ್ರೆ ತೊಳೆಯೋದಿಲ್ವಾ?
ಅಲ್ಲಲ್ಲ, ಫ್ರಂಟ್ ಫ್ರಂಟ್
ಇಡ್ಲಿ ಅಟ್ಟ ರುಬ್ಬಿಟ್ಟು ಒಳಗೆ ಕಾಯ್ಕೊಡ್ತಾ ತಗೊಂಡಿದ್ದೆ.
ನೋಡೋರಿಗಳು.
ಹಾ,
ಇಡ್ಲಿ ಅಟ್ಟ ರುಬ್ಬಿಟ್ಟು ಒಳಗೆ ಕಾಯ್ಕೊಡ್ತಾ.
ಎಲ್ಲ ಪಾತ್ರೆ ಮಮ್ಮಿನೇ ತಗೊಟ್ಟಿರೋದು.
ಇಲ್ಲ ಸ್ಪೂನ್ಸ್ಗಳು, ಇಲ್ಲಿ ಸ್ಪೂನ್ಗಳು ನೋಡು ಲೋಲಿ, ಇಲ್ಲಿ ಎಷ್ಟು ತುಂಬ ಐತಿ ನಿಮ್ಮಮ್ಮ. ಇದ್ರ ಫುಲ್ ಸ್ಪೂನ್, ವೆರೈಟಿ ವೆರೈಟಿ ಸ್ಪೂನ್ಗಳು. ಇಡ್ಲಿದು.
ಇಡ್ಲಿ ಕುಕ್ಕರಲ್ಲಿ ಒಂದಿನಾನು ಇಡ್ಲಿ ಮಾಡ್ಲಿಲ್ವೇನೋ ನಾನು.
ಇಡ್ಲಿ ಮಾಡಿರೋದು ನಾವು.
ಏಯ್ ಮುರ್ದಾಕ್ಬಿಟ್ಟಿಯಾ?
ಅತ್ತೆ ನೀರು ಕುಡಿ ಸ್ವಲ್ಪ ಗ್ಲಾಸ್.
ಈ ಥರ ಪ್ಲೇಟ್ ಏನಕ್ಕೆ ಜನ ಚಿಕ್ಕ ಚಿಕ್ಕ ಪ್ಲೇಟ್ ಎಲ್ಲ ತೊಗೊಂಡಿದ್ದಿಲ್ಲ?
ನೀರು ಕುಡಿ ಗ್ಲಾಸ್.
ಅದು ತಿಂಡಿಗೆ ಅಂತ. ಅದಂದ್ರೆ ಇದು ನಮ್ಮ ಅಮ್ಮನ ಹತ್ರ ಇತ್ತು.
ಏ ಅಕ್ಕ, इसको ना बेजान लो क्वालिटी है. ऐसा क्वालिटी
ಹಾ ಬಿಡು, ತಗೊಳ್ಳಿ. ಏ ನಿಧಾನ.
ನೋಡು ಆಮೇಲೆ ಜಾನ್ವಿ, ನಿನ್ ಮಜ್ಜಿಗೆದು ಮಜ್ಜಿಗೆ ಮಾಡಕ್ಕೆ ನಿನ್ಗೆ ತಾನೇ ಹಿಂಗೆ ಮಾಡ್ಕೊಟ್ಟಿದ್ದು ಇಟ್ಕೊಂಡಿರಲ್ಲ.
ಅದು ನಾನು ಜಯನಗರಿಂದ ತಂದಿದ್ದೆ ಅವಾಗ.
ಇಲ್ಲೊಂದು ಚಾಕು ಇದೆ ನೋಡು, ಮಾಮೂಲಿ ನಿಮ್ದೆಲ್ಲ ಬರುತ್ತೆ ಮಾಡೋದು.
ಅಯ್ಯೋ ಮಗ.
ತಗೋ ಇನ್ನೊಂದು ಚಾಕು.
ಸೇಮ್ ಅಟ್ಟೆ ಇದ್ದಂಗೆ.
ಸೊ ಈ ರೀತಿಯಾಗಿ ಒಬ್ಬೊಬ್ಬರು ಒಬ್ಬೊಬ್ಬರು ಒಂದೊಂದು ಕೆಲಸನ ಮಾಡ್ಕೊತಾ ಇದ್ವಿ. ಮಮ್ಮಿ ಹಾಗೂ ಅತ್ತೆ ಬಂದ್ಬಿಟ್ಟು ನಾವಿಬ್ಬರು ಸೇರಿಕೊಂಡು ಫಸ್ಟು ಎಲ್ಲ ಪಾತ್ರೆ ಎಲ್ಲ ತೊಳೆದು ಬಿಡ್ತೀವಿ ಅಂತ ಹೇಳಿ ಅವ್ರು ಪಾತ್ರೆ ತೊಳೆಯೋ ಕೆಲಸಕ್ಕೆ ಹೋದರು. ನಾನು ಕೂಡ ಈ ಥರ ಫುಲ್ ಎಲ್ಲ ಗುಡ್ಸ್ಕೊಂಬರೋಣ, ತುಂಬ ಧೂಳಾಗಿತ್ತಲ್ಲ, ಸೊ ಆ ಧೂಳೆಲ್ಲ ಫಸ್ಟು ನೀಟಾಗಿ ಗುಡ್ಸ್ಕೊಂಡು ಬರೋಣ, ಅದಾದಮೇಲೆ ಹೊರ್ಸೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ಫಸ್ಟ್ ಧೂಳು ಮತ್ತು ಕಸ ಎಲ್ಲ ಇತ್ತಲ್ಲ ಎಲ್ಲನೂ ಗುಡ್ಸ್ಕೊಂಡು ಬರ್ತಾಯಿದ್ದೆ. ಆ್ಯಂಡ್ ನಂದು ಮೀನ್ the while ಅವಳು ಇದು ಲೈಕ್ ಕಿಚನ್ದು ಏನು ಶೆಲ್ಫ್ಸ್ ಇದೆಯಲ್ಲ, ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ಲು. ಆ್ಯಕ್ಚುಲಿ ಏನಪ್ಪ ಅಂದರೆ ನಾನು ಆಗಲೇ ಹೇಳ್ದ ಹಾಗೆ ಡೋರೆಲ್ಲ ಓಪನ್ ಬಿಟ್ಟಿದ್ರಿಂದ ಪಾರಿವಾಳ ಹೊರಗೆ ಒಳಗೆ ಮಾಡಿ ಆ ಕಿಚನ್ದು ಶೆಲ್ಫ್ ಮೇಲೆಲ್ಲ ಫುಲ್ಲು ಜಾಸ್ತಿ ಈ ಥರ ಪಾಟಿ ಮಾಡಿಬಿಟ್ಟಿತ್ತು. ತುಂಬ ಗಲೀಜಾಗ್ಬಿಟ್ಟಿತ್ತು. ಪಾಪ ನನ್ನ ತಂಗಿ ಅಷ್ಟು ನೀಟಾಗಿ ಎಲ್ಲನೂ ಒರೆಸಿದ್ದಾಳೆ. ಕಿಚನ್ದು ಆ ಮೇಲ್ಗಡೆ ಅಂದರೆ ಈ ಶೆಲ್ಫ್ಸ್ ಇದ್ದಿರ್ದಿದ್ದು ಮೇಲ್ಗಡೆ ಇದ್ದಿದ್ದಿಲ್ಲ, ಅದ್ರ ಮೇಲೆಲ್ಲ ತುಂಬ ನೀಟಾಗಿ ಪಾಪ ಗುಡಿಸಿದ್ದಾಳೆ. ಎಲ್ಲ ತಿಕ್ಕಿ ತಿಕ್ಕಿ ಎಲ್ಲ ಒರೆಸಿದ್ದಾಳೆ. ಸೊ ಆ ರೀತಿ ಮಾಡಿದ್ದಾಳೆ. ಆ್ಯಂಡ್ ಪುನೀತ್ ಕೂಡ ಅಷ್ಟರಲ್ಲಿ ಸರಿ ಸಿಂಬಾನ ಮಲಗಿಸ್ಬಿಡ್ತೀನಿ ನಾನು ಅಂತ ಹೇಳಿ ಅವನ್ನ ಮಲಗ್ಸೋಕೆ ಕರ್ಕೊಂಡು ಹೋದ್ರು. Because Simba ಅಂತೂ ಯಾರಿಗೂ ಏನೂ ಕೆಲಸ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ. ಇಲ್ಲ ಮಮ್ಮಿ ಹಾಗೂ ಅತ್ತೆ ಹತ್ರ ಹೋಗ್ಬಿಟ್ಟು ರೂಮಲ್ಲಿ ಡಿಸ್ಟರ್ಬ್ ಮಾಡ್ತಿದ್ದ, ಇಲ್ಲಾಂದರೆ ನಂದು ಹತ್ರ ಬಂದು ಆ ನೀರಲ್ಲಿ ಆಟ ಆಡೋದು ಗಲೀಜು ನೀರಲ್ಲಿ ಈ ಥರ ಮಾಡ್ತಾಯಿದ್ದ. ಆ್ಯಕ್ಚುಲಿ ಸಿಂಬಾನ ಮನೇಲೇ ಬಿಟ್ಟು ಯಾಕೆ ಬರಲಿಲ್ಲ ನೀವು ಅಂತ ಕೂಡ ಕೇಳ್ಬೋದು. Because ಮನೇಲಿ ಲಚ್ಚು ಇದ್ಲು ಆ್ಯಂಡ್ ನಮ್ಮ ಅಕ್ಕ ಕಸಿನ್ ಕೂಡ ಬಂದಿದ್ರಲ್ಲ, ಸೊ ಅವರು ಕೂಡ ಇದ್ದರು. ಬಟ್ ಸಿಂಬಾ ಇರೋದಿಲ್ಲ ನನ್ನ ಬಿಟ್ಟು. ಅವನಿಗೆ ಇನ್ನೂ ನಾನು ಫೀಡ್ ಮಾಡ್ತಾ ಇರೋದ್ರಿಂದ ಅವ್ನು ನನ್ನ ಬಿಟ್ಟಿರೋದಿಲ್ಲ. ಫೀಡ್ ಮಾಡ್ತಾ ಇಲ್ಲ ಅಂದ್ರೂ ಕೂಡ ಅವನು ತುಂಬ ಅಟ್ಯಾಚ್ ನನಗೆ. ಸ್ವಲ್ಪ ಹೊತ್ತೂ ನಾನು ಕಾಣಿಸಿಲ್ಲ ಅಂದರೆ ತುಂಬ ನನ್ನ ಬಟ್ಟೆ ಎಲ್ಲ ಇಟ್ಕೊಂಡು ಹುಡುಕ್ತಾ ಇರ್ತಾನೆ, ಎಲ್ಲಿದ್ದೆ ನಮ್ಮಮ್ಮ ಎಲ್ಲಿದ್ದಾರೆ ಅಂತ ಆ ರೀತಿ. ಸೊ ಅದಕ್ಕೆ ಅವನ ಜಾಸ್ತಿ ಎಲ್ಲೂ ಬಿಡೋದಿಲ್ಲ ನಾನು. ಲಕ್ಷಿತ್ ಇದ್ಬಿಡ್ತಾನೆ. ಅವನು ಕೂಡ ಚಿಕ್ಕ ವಯಸ್ಸಲ್ಲಿ ಹೀಗೆ ಇದ್ದ, ಬಟ್ ಆಮೇಲೆ ಆಮೇಲೆ ಅವ್ನಿಗೆ ಅಭ್ಯಾಸ ಆಯಿತು. ಆ್ಯಂಡ್ ಮೋರ್ ಓವರ್ ಅವ್ನಿಗೇನಪ್ಪ ಅಂದರೆ ಲಚ್ಚು ಇದ್ದರೆ ಸಾಕು, ಲಚ್ಚು ಅಥವಾ ನಂದು ಅಥವಾ ಪುನೀತ್ ಈ ಥರ ಮಮ್ಮಿ ಇವ್ರು ಇದ್ಬಿಟ್ರೆ ಸಾಕು, ಅವ್ನು ಇದ್ಬಿಡ್ತಾನೆ. ಇಲ್ಲಾಂದರೆ ಅವನಿಗೂ ಸ್ವಲ್ಪ ಕಷ್ಟನೇ. ಸೊ ಕಸ ನೋಡ್ಬೋದು, ಹೊಸ ಮನೆ ಆದರೂ ಕಸ ಅಂತೂ ಎಷ್ಟು ಬಂದಿತ್ತು ಅಂದರೆ ಫುಲ್ ಧೂಳಿಂದ ಮಣ್ಣು ನೋಡ್ಬೋದು, ಎಷ್ಟು ಮಣ್ಣು ಮಣ್ಣು ಆಗಿಬಿಟ್ಟಿತ್ತು. ಹಾಗೂ ಕೆಲವೊಬ್ಬರು ಕಾಮೆಂಟ್ ಕೂಡ ಮಾಡಿದರು, ಲೈಕ್ ನೀವು ನಿಮ್ಮ ಏನು ಮನೆದು ಸಾಮಾನೇನಿದೆಯಲ್ಲ, ಎಲ್ಲ ಐಟಮ್ಸ್ ಎಲ್ಲ ಇದೆಯಲ್ಲ, ಅದನ್ನ ನೀವು ಸೇಫ್ ಸ್ಟೋರೇಜಲ್ಲಿ ಇಡೋದಕ್ಕಿಂತ ಅದೇ ಟೈಮಲ್ಲಿ ಈ ಥರ OLXಲ್ಲಿ ಮಾರಿಬಿಟ್ಟಿದ್ರೆ ಇವಾಗೆಲ್ಲ ಹೊಸದಾಗಿ ತೊಗೋಬೋದಾಗಿತ್ತು ಸುಪ್ರಿಯಾ ಅಂತ. ಹೌದು, ನೀವು ಹೇಳೋದು ನಿಜಾನೇ, ಮಾರ್ಬೋದಾಗಿತ್ತೇನೋ. ಬಟ್ ಆ ಟೈಮಲ್ಲಿ ನಾವು ತೊಗೊಂಡಿದ್ದ ರೇಟ್ಗೂ ಇವಾಗ ಬರ್ತಾ ಇರೋ ರೇಟ್ಗೂ ಸಿಕ್ಕಾಪಟ್ಟೆ ವ್ಯತ್ಯಾಸ ಇದೆ. ಬಟ್ ಏನಪ್ಪ ಅಂದರೆ ನನ್ನ ಎಲ್ಲ ಈ ಐಟಮ್ಸ್ಗಳೇನೇನಿದೆಯಲ್ಲ, ನನ್ನ ಕಿಚನ್ ಪಾತ್ರೆಯಿಂದ ಹಿಡಿದು ನನ್ನ ಸೋಫಾ, ಬೆಡ್ ಎಲ್ಲದ್ರ ಜೊತೆನೂ ನಮಗೆ ಒಂದು ಕನೆಕ್ಷನ್, ಒಂದು ಇಮೋಷ್ನಲ್ ಇದಿದೆ. ಸೊ ಅದಕ್ಕೇ ನಾವು ಅದನ್ನೆಲ್ಲ ಆವಾಗ ಮಾರೋದಕ್ಕೂ ಕೂಡ ಇಷ್ಟಪಡಲಿಲ್ಲ. ಆ್ಯಂಡ್ ಬೈ ಚಾನ್ಸ್ ಅವಾಗ ಮಾರಿದ್ರೂ ಇವಾಗ ನಾನೊಂದು ಸೋಫಾ ತೊಗೊಳಕ್ಕೆ ಹೋದ್ರೇ ಒಂದು ಸೋಫಾ ರೇಟೇ ನೀವು ನೋಡಿದ್ರೆ 35,000, 40,000, 45,000 ಆ ರೀತಿಯಾಗಿದೆ. ಬಟ್ ನಾನು ಅವಾಗ ಸೋಫಾ ಮತ್ತು ಬೆಡ್ ಇದೆಲ್ಲ ಒಂದು ಕಾಂಬೋನಲ್ಲಿ ತೊಗೊಂಡಿದ್ದು. ಅವಾಗ ಜಸ್ಟ್ 30,000ಗೆ ನನ್ನ ಹತ್ರ ಇವಾಗಲೂ ಕೂಡ ಅದರದ್ದು ಬಿಲ್ ಇದೆ. ಜಸ್ಟ್ 30,000ಗೆ ನಾವು ಸೋಫಾ, ಡ್ರೆಸ್ಸಿಂಗ್ ಟೇಬಲ್ ಮತ್ತು ಈ ಕಾಟ್ ಪ್ರತಿಯೊಂದೂ ಸಹ ತೊಗೊಂಡಿದ್ದು. ಆ್ಯಂಡ್ ಇವಾಗ ಇಲ್ಲಿ ನೋಡ್ಬೋದು, ಸೊ ಮಮ್ಮಿ ಹಾಗೂ ಅತ್ತೆ ಸೇರ್ಕೊಂಡು ಇಬ್ಬರು ಪಾತ್ರೆ ಎಲ್ಲ ತೊಳಿತಾ ಇದ್ರು. ಆ್ಯಂಡ್ ಅತ್ತೆ ಹೇಳ್ತಾ ಇತ್ತು, ಚೆನ್ನಾಗಿ ಇಟ್ಕೊಂಡಿದೆ ಈ ಥರ ಮಡಿಕೆ ಥರ ಪಾತ್ರೆಗಳೆಲ್ಲ ತೊಗೊಂಡಿದ್ದೆ, ತುಂಬ ಚೆನ್ನಾಗಿದೆ ಕ್ಯೂಟಾಗಿ ಅಂತ ಹೇಳ್ತಾಯಿದ್ರು. ಸೊ ಇದೆಲ್ಲ ಪಾತ್ರೆ ಅಂದರೆ ಕಿಚನ್ ಸೆಟಪ್ ಎಲ್ಲ ಮಮ್ಮಿನೇ ನನಗೆ ಅವಾಗ ಮದುವೆ ಆಗೋ ಹೊಸ್ತ್ರಲ್ಲಿ ಮಮ್ಮಿನೇ ಎಲ್ಲ ತೊಗೊಟ್ಟಿದ್ದು. ನಾವು ಬೇಸಿಕಲಿ ಈ ಥರ ಫ್ರಿಡ್ಜ್, ಕಾಟ್ ಮತ್ತು TV ಈ ಥರ ಐಟಮ್ಸ್ ಎಲ್ಲ ನಾವು ತೊಗೊಂಡಿದ್ದು, ಸೋಫಾ ಇದೆಲ್ಲ ನಾವು ತೊಗೊಂಡಿದ್ದು. ಮಿಕ್ಕಿದ ಕಿಚನ್ ಐಟಮ್ಸ್ ಎಲ್ಲ ನಮ್ಮ ಅಮ್ಮನೇ ತಗೊಟ್ಟಿದ್ದು.
ಆ್ಯಂಡ್ ನೀವು ಅನ್ಕೋಬೋದು, ಯಾಕೆ ನೀವು ಈ ಥರ ಅರ್ಬನ್ ಕ್ಲ್ಯಾಪ್ ಅಥವಾ ಯಾವುದಾದ್ರೂ ಒಂದು ಫುಲ್ ಮನೆ ಕ್ಲೀನ್ ಮಾಡುವಂಥ ಸರ್ವಿಸ್ ತೊಗೊಂಡಿದ್ರೆ ಆಗ್ತಿತ್ತಲ್ವಾ ಸುಪ್ರಿಯಾ ಅಂತ. ಸೊ ನಾವು ಕೂಡ, ನಾನು ನಿಜವಾಗ್ಲೂ ಫಸ್ಟ್ ಅಂದ್ಕೊಂಡಿದ್ದೆ, ನಾನು ಈ ಥರ ಮನೆ ಕ್ಲೀನ್ ಮಾಡೋದಕ್ಕೆ ಒಂದು ಸರ್ವಿಸ್ನೇ ತೊಗೊಂಬಿಡೋಣ, ಚೆನ್ನಾಗಿರುತ್ತೆ ಅಂತ. ಬಟ್ ಪುನೀತ್ ಹೇಳಿದ್ರು, ಅದು ಹೊಸ ಮನೆ ಜಾನ್ವಿ, ಹೊಸ ಮನೆಗೆ ಈ ಥರ ಸರ್ವಿಸ್ ತೊಗೋತೀಯ ಅಂದರೆ ಅದು ಸುಮ್ಮನೆ ನಿಂದೇ ದಡ್ತನ, ಅಲ್ಲೇನಾಗಿದೆ, ಆ ಥರ ಒಬ್ಬರು ಯೂಸ್ ಮಾಡಿ ಬಿಟ್ಟಿರೋ ಮನೆ ಆದರೆ ಸಿಕ್ಕಾಪಟ್ಟೆ ಗಲೀಜಾಗಿರುತ್ತೆ. ಬಟ್ ಇದು ಟೋಟಲಿ ಹೊಸ ಮನೆ, ಇದೇನು ನಾವೇ ಕ್ಲೀನ್ ಮಾಡ್ಕೊಬೋದಲ್ಲ, ಏಂತಿಗೆ ಸುಮ್ಮನೆ ಸರ್ವಿಸ್ ಏನು ಬೇಡ ಬಿಡು ಅಂತ. ಬಟ್ ನನಗೆ ಅವತ್ತಿನ ಅಂದರೆ ಅದಕ್ಕೆ ಹಿಂದಿನ ದಿನ ಬಂದಾಗ ಅಷ್ಟು ಗಲೀಜಿದೆ ಅನ್ನೋದು ನನಗೆ ಗೊತ್ತಾಗಲಿಲ್ಲ. ಬಟ್ ನಾವು ಕ್ಲೀನ್ ಮಾಡ್ತಾ ಮಾಡ್ತಾ ಅವಾಗ ಅನ್ನಿಸ್ತು, ನಾನು ಸೀರಿಯಸ್ಲಿ ತಪ್ಪು ಮಾಡಿಬಿಟ್ಟೆ, ನಾನು ಸರ್ವಿಸ್ ತೊಗೋಬೇಕಿತ್ತು ಅಂತ. ಆ್ಯಂಡ್ ನನ್ನ ಹತ್ರ ಟೈಮ್ ಕೂಡ ಇರಲಿಲ್ಲ ಜಾಸ್ತಿ, ನಾನು ಆನ್ ಸ್ಪಾಟ್ ಅವಾಗ ಬುಕ್ ಮಾಡಿ ಅವಾಗ ಬಂದು ಕ್ಲೀನ್ ಮಾಡಿಕೊಡೋ ಅಂಥ ಇದು ಕೂಡ ಇರಲಿಲ್ಲ. ಸರಿ ಆಯಿತು, ನಾವೇ ಮಾಡಿಬಿಡೋಣ ಬಿಡು ಅಂದ್ಕೊಂಡು ಮಾಡ್ತಾಯಿದ್ದಿದ್ದು. ಆ್ಯಂಡ್ ನಂದು ಪಾಪ ಅರ್ಧ ಫುಲ್ಲು ಮೇಲ್ಗಡೆ ಸೆಕ್ಷನ್ನ ಕ್ಲೀನ್ ಮಾಡಿದ್ಲು, ಇನ್ನೊಂದು ಎರಡು ಭಾಗ ಇತ್ತು. ಅಕ್ಕ ನಂಗೆ ಸಾಕಾಯಿತು ಮೇಲ್ಗಡೆ ಅಂತ ಹೇಳಿದ್ಲು, ಮತ್ತು ನಾನು ಹೋಗ್ಬಿಟ್ಟು ಅಲ್ಲಿ ಕ್ಲೀನ್ ಮಾಡ್ತಾಯಿದ್ದೆ. ಬಟ್ ನೀವೇನಾದರೂ ಈ ಥರ ಹೊಸ ಮನೆ ಅಥವಾ ಯಾವುದೇ ಒಂದು ಮನೆಗೆ ಶಿಫ್ಟ್ ಆಗ್ತಾ ಇದ್ದೀರಾ ಅಂದರೆ ಆದಷ್ಟು ನೀವೊಂದು ಈ ಥರ ಮನೆ ಫುಲ್ ಕ್ಲೀನ್ ಮಾಡುವಂಥ ಸರ್ವಿಸಸ್ ತುಂಬಾ ಇದೆ ಇವಾಗ. ಸೊ ಆ ಥರ ಸರ್ವಿಸ್ನೇ ತೊಗೊಂಬಿಡಿ. ಯಾಕಂದರೆ ಬೈ ಚಾನ್ಸ್ ನಿಮಗೆ ಹೆಲ್ಪಿಂಗ್ ಹ್ಯಾಂಡ್ಸ್ ಏನಾದರೂ ತುಂಬ ಜನ ಇದ್ದರೆ ಅದೊಂಥರ ನಡೆದು ಹೋಗುತ್ತೆ. ಇಲ್ಲಾಂದರೆ ನೀವು ಮಾತ್ರ ಮಾಡೋದಿದ್ರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ನನಗೆ ಅಂದರೆ ನನ್ನ ಫ್ಯಾಮ್ಲಿ ಸಪೋರ್ಟ್ ತುಂಬ ಜಾಸ್ತಿ ಇದೆ. ಅದು ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ನೋ ಗೊತ್ತಿಲ್ಲ, ನಿಜ ಇಷ್ಟು ಸಪೋರ್ಟಿವ್ ಫ್ಯಾಮ್ಲಿ ಸಿಕ್ಕಿದೆ. ಲೈಕ್ ಏನೇ ಒಂದು ಇದ್ರೂ ನನ್ನ ಫ್ಯಾಮ್ಲಿ ಫಸ್ಟು ಬಂದು ಮುಂದೆ ನಿಲ್ತಾರೆ. ಆ್ಯಂಡ್ ನಾನು ಕೂಡ ಅಷ್ಟೇ, ನನ್ನ ಫ್ಯಾಮ್ಲಿಗೆ ಏನೇ ಒಂದಂದರೂ ನಾನು ಫಸ್ಟ್ ಮುಂದೆ ಹೋಗಿ ನಿಲ್ತೀನಿ. ಸೊ ಈ ರೀತಿ ಸಪೋರ್ಟ್ ಇರೋದ್ರಿಂದ ಪ್ರಾಬ್ಲಿ ನಮ್ಮ ಕೆಲಸ ಏನಿದೆ ಅದು ಈಸಿ ಆಗುತ್ತೆ. ತುಂಬ ಜನ ಈ ಥರ ಕಾಮೆಂಟ್ ಮಾಡ್ತಾನೆ ಇರ್ತೀರ, ತುಂಬ ಲಕ್ಕಿ ನೀವು ಸುಪ್ರಿಯಾ, ನಿಮಗೆ ಇಷ್ಟು ಸಪೋರ್ಟಿವ್ ಫ್ಯಾಮ್ಲಿ ಇದೆ ಅಂತ. ಹೌದು ನಿಜ, ಅಷ್ಟು ಸಪೋರ್ಟಿವ್ ಫ್ಯಾಮ್ಲಿ ಇಲ್ದಿದ್ರೆ ಪ್ರಾಬ್ಲಿ ನಾನು ಏನು ಮಾಡ್ತಿದ್ನೋ ನನಗೆ ಗೊತ್ತಿಲ್ಲ. ನನ್ನ ಫ್ಯಾಮ್ಲಿ ಸಪೋರ್ಟ್ ಇರೋದ್ರಿಂದನೇ ನಾನು ಇಷ್ಟರ ಮಟ್ಟದಿಗೆ ಬೆಳೆಯೋದಕ್ಕೆ ಸಾಧ್ಯ ಆಯಿತು ಅಂತಲೇ ಹೇಳ್ಬೋದು. ಲೈಕ್ ಯೂಟ್ಯೂಬಲ್ಲೇ ಆಗಲಿ ಅಥವಾ ಫಿನಾನ್ಷಿಯಲ್ಲೇ ಆಗಲಿ ಇಮೋಷ್ನಲ್ಲೇ ಆಗಲಿ ಇಷ್ಟು ಸ್ಟ್ರಾಂಗ್ ಆಗೋಕ್ಕೆ ಸಾಧ್ಯ ಆಗಿರೋದು ನನ್ನ ಫ್ಯಾಮ್ಲಿ ಸಪೋರ್ಟಿಂದ ಅಂತಲೇ ಹೇಳ್ಬೋದು. ಸೊ ಆ ದೇವ್ರಿಗೆ ಮಾತ್ರ ನಿಜವಾಗ್ಲೂ ಎಷ್ಟು thanks ಹೇಳಿದ್ರು ಸಾಲದು, ಇಷ್ಟು ಒಳ್ಳೆ ಫ್ಯಾಮ್ಲಿ ಕೊಟ್ಟಿರೋದಕ್ಕೆ. ನನಗೆ ಬರೀ ನಮ್ಮ ಅಪ್ಪ ಅಮ್ಮನ ಸೈಡ್ ಮಾತ್ರ ಅಲ್ಲದಂತೆ ನನಗೆ ನನ್ನ ಇನ್ಲಾ ಸೈಡ್ ಕೂಡ ಅಷ್ಟೇ ಅಷ್ಟೇ ಸಪೋರ್ಟ್. ಅಂದರೆ ನಮ್ಮ ಅತ್ತೆ ಆಗಲಿ, ನಮ್ಮ ಮಾವ ಆಗಲಿ, ನನ್ನ ಕೋ ಸಿಸ್ಟರ್ ಆಗಲಿ, ಅವರು ಕೂಡ ಅಷ್ಟೇ ತುಂಬ ಸಪೋರ್ಟ್ ಮಾಡ್ತಾರೆ. ಇವಾಗ ನಾನೊಂದು ವೀಡಿಯೋ ಮಾಡಬೇಕು ಅಂದ್ರೇ ತುಂಬ ಜನ ಆ ಥರ ಕೇಳಿದ್ದೀನಿ ನಾನು, ಲೈಕ್ ಅವ್ರ ಅತ್ತೆ ಮಾವ ಅಷ್ಟು ಸಪೋರ್ಟ್ ಮಾಡೋದಿಲ್ಲ ಅವ್ರ ವೀಡಿಯೋಸ್ ಮಾಡೋದಕ್ಕೆ, ಅಂದರೆ ಅವರಷ್ಟು ಇಂಟರಾಕ್ಟಿವ್ ಆಗಿರೋದಿಲ್ಲ ಅಂತ. ಬಟ್ ನಮ್ಮ ಮನೇಲಿ ನಿಜವಾಗ್ಲೂ ಇದ್ರಲ್ಲಿ ನಾನಂತೂ ತುಂಬಾ ಲಕ್ಕಿ ಅಂತಲೇ ಹೇಳ್ಬೋದು. ಹಾಗೆ ಕೆಲಸ ಕೂಡ ನೋಡ್ಬೋದು. ಸೊ ಆಲ್ಮೋಸ್ಟ್ ಪಾತ್ರೆಗಳೆಲ್ಲ ಬೆಳಗಾಗಿತ್ತು, ಎಲ್ಲನೂ ಮಮ್ಮಿ ಒಣಗಾಕು ಸ್ವಲ್ಪ ನೀರೆಲ್ಲ ಹಾರ್ಕೊಳ್ಳಿ ಅಂತ ಹೇಳ್ತಾಯಿದ್ರು ಜೋಡಿಸೋದಕ್ಕಿಂತ ಮುಂಚೆ. ಸೊ ಫಸ್ಟು ಮೇಲ್ಗಡೆ ಶೆಲ್ಫ್ ಅಂದರೆ ಈ ಕೌಂಟರ್ ಟಾಪ್ನ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ರೆ ಅದ್ರ ಮೇಲೆ ಎಲ್ಲನೂ ದಬಾಕೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ಅದನ್ನು ಕ್ಲೀನ್ ಮಾಡ್ಕೊತಾ ಇದ್ದೆ. ಆ್ಯಂಡ್ ಸಿಂಬಾ ಕೂಡ ನೋಡ್ಬೋದು, ಅಷ್ಟೊತ್ತಿಗೆ 1 ಅವರ್ ನಿದ್ದೆ ಮಾಡಿಬಿಟ್ಟು ಎದ್ಬಿಟ್ಟಿದ್ರು ಸಾಹೇಬರು. ಆ್ಯಂಡ್ ಅವತ್ತಿನ ದಿನವೇ ನಾವು ಈ ಥರ ಲೈಕ್ ಇಂಟರ್ನೆಟ್ ಕನೆಕ್ಷನ್ ಹಾಗೂ ವಾಟರ್ ಪ್ಯೂರಿಫೈರ್ದು ಕನೆಕ್ಷನ್ ಕೊಟ್ಕೊಂಬಿಡೋಣ ಅಂತ ಅಂದ್ಕೊಂಡಿದ್ವಿ. Because next day ಹಾಲುಗ್ಸೋ ದಿವಸ ಇಂಟರ್ನೆಟ್ ಕೂಡ ಬೇಕಾಗುತ್ತೆ. Because ಅರುಣ್ದು ವರ್ಕ್ ಫ್ರಮ್ ಹೋಮ್ ಇದ್ದಿದ್ದರಿಂದ ಅವ್ರು ಇಲ್ಲಿಂದಾನೇ ಕೆಲಸ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಅವ್ರಿಗೂ ಕೂಡ ಇಂಟರ್ನೆಟ್ ಬೇಕಾಗುತ್ತೆ ಅಂತ ಹೇಳಿ ಇಂಟರ್ನೆಟ್ ಕನೆಕ್ಷನ್ ತೊಗೊಳ್ಳೋಣ ಅಂದ್ಕೊಂಡಿದ್ವಿ. ಬಟ್ ಆವಾಗ ಅವರು ಜಿಯೋ ಫೈಬರ್ ಅವರು ಬಂದಾಗ ಅವ್ರು ಹೇಳಿದ್ರು ಒರಿಜಿನಲ್ ಡಾಕ್ಯುಮೆಂಟ್ಸೇ ಬೇಕು ಅಂತ. ಸೊ ಮತ್ತೆ ನೆಕ್ಸ್ಟ್ ಡೇ ಬರೋಕ್ಕೆ ಹೇಳಿದ್ವಿ. ಆ್ಯಂಡ್ ನಮ್ಮ ಆಕ್ವಾಗಾರ್ಡ್ ಕನೆಕ್ಷನ್ ಕೂಡ ಅವತ್ತು ಆಗಲಿಲ್ಲ. ಸರಿ, ಕ್ಲೀನಿಂಗ್ ಅಟ್ಲೀಸ್ಟ್ ಇವತ್ತು ಫುಲ್ ಕಂಪ್ಲೀಟಾಗಿ ಮುಗಿಸ್ಕೊಂಡೇ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಫುಲ್ಲು ಜೋರಾಗಿ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ವಿ. ಆ್ಯಂಡ್ ಮಮ್ಮಿ ಏನಪ್ಪ ಅಂದರೆ ಪ್ರತಿಯೊಂದು ಪಾತ್ರೆನೂ ತೊಳಿತಾಯಿದ್ರು. Because 4 ವರ್ಷದಿಂದನೂ ಎಲ್ಲ ಫುಲ್ ಪಾತ್ರೆ ಎಲ್ಲ ಕವರ್ ಆಗಿ ಇತ್ತಲ್ವ, ಸುಮ್ಮನೆ ಅದು ಧೂಳು ಅದೆಲ್ಲ ಬೇಡ ಅಂತ ಹೇಳಿ ಪ್ರತಿಯೊಂದು ಪಾತ್ರೆನೂ ಒಂದು ಸ್ಪೂನಿಂದ ಹಿಡಿದು ಎಲ್ಲನೂ ತೊಳೆದಿದ್ದಾರೆ, ಒಂದೂ ಏನೂ ಬಿಟ್ಟಿಲ್ಲ ಅಂತಲೇ ಹೇಳ್ಬೋದು. ಆ್ಯಂಡ್ ಊಟ ಆ್ಯಕ್ಚುಲಿ ನಾವು ಅಂದ್ಕೊಂಡಿದ್ವಿ ಮನೆ ಗೃಹ ಪ್ರವೇಶ ಆದಮೇಲೆ ಇಲ್ಲಿ ಅಡುಗೆ ಮಾಡೋಣ, ಫಸ್ಟೇ ಎಲ್ಲ ಮಾಡೋದು ಬೇಡ ಅಂತ ಹೇಳಿ ಊಟ ಹೊರಗಡೆಯಿಂದ ತೊಗೊಂಬಂದಿದ್ರು ಪುನೀತ್ ಹೋಟೆಲಿಂದ. ನಾವು ಆ್ಯಕ್ಚುಲಿ ಮನೇಲಿ ಊಟನೂ ಸಹ ಮಾಡೋದು ಬೇಡ, ಇನ್ನೂ ಹಾಲೇನೂ ಉಗ್ಸಿಲ್ವಲ್ಲ, ಫಸ್ಟು ಪೂಜೆ ಆಗಲಿ ಅಂತ ಅಂದ್ಕೊಂಡಿದ್ವಿ. ಬಟ್ ಯಾರಿಗೂ ಆ ಪೇಷನ್ಸ್ ಮತ್ತು ಆ ಶಕ್ತಿ ಅನ್ನೋದೇ ಇರಲಿಲ್ಲ ಹೊರಗಡೆ ಹೋಟೆಲ್ಗೆ ಹೋಗ್ಬಿಟ್ಟು ಊಟ ಮಾಡೋಷ್ಟು. ಸರಿ ಆಯಿತು, ಬೇಡ ಬಿಡಿ, ಪರವಾಗಿಲ್ಲ, ಏನಾಗಲ್ಲ, ಮತ್ತು ಮನೆಯೆಲ್ಲ ಇನ್ನೂ ಹೊರ್ಸೋದಿತ್ತಲ್ಲ, ಸೊ ಹೊರಗಡೆಯಿಂದ ಪಾರ್ಸಲ್ಲೇ ತೊಗೊಂಬಂದ್ಬಿಡ್ತೀನಿ, ಫಸ್ಟು ಊಟ ಎಲ್ಲ ಮಾಡಿಕೊಂಡು ಅದಾದ ನಂತರ ಮತ್ತೆ ಮನೆ ಹೊರ್ಸೋಣ ಅಂತ ಅಂದ್ಕೊಂಡು ಸುಮ್ಮನಾದ್ವಿ. ಸೊ ಈ ರೀತಿಯಾಗಿ ಅವತ್ತಿನ ದಿನ ಅಂತೂ ಸಿಕ್ಕಾಪಟ್ಟೆ ಕೆಲಸ ಇತ್ತು ನಿಜವಾಗ್ಲೂ. ಬೆಳಗ್ಗೆ ಎದ್ದಾಗಲಿಂದ ರಾತ್ರಿ ನಾನು ಮಲಗಿದಾಗ ಪ್ರಾಬ್ಲಿ ಒಂದು 12:30 1 ಗಂಟೆ ಆಗಿತ್ತು. ಅಲ್ಲಿ ತನಕನೂ ಕೆಲಸ ಸಿಕ್ಕಾಪಟ್ಟೆ, ಕಾಲಂತೂ ಪಾದ ಅಂತೂ ಸಿಕ್ಕಾಪಟ್ಟೆನೇ ಪೇಯ್ನ್ ಆಗಿಬಿಟ್ಟಿತ್ತು ನನಗಂತೂ. ಆ್ಯಂಡ್ ಊಟ ಮಾತ್ರ ಸಖತ್ತಾಗಿತ್ತು, ಎಲ್ಲಿಂದ ತೊಗೊಂಬಂದ್ರು ಗೊತ್ತಿಲ್ಲ, ಯಾವ ಹೋಟೆಲಿಂದ, ತುಂಬಾ ಚೆನ್ನಾಗಿತ್ತು ಪ್ರತಿಯೊಂದ್ರದ್ದು ಟೇಸ್ಟ್. ಅದ್ಯಾವುದು ತಮಿಳಿಯನ್ಸ್ ಹೋಟೆಲ್ ಅಂತ ಹೇಳ್ತಾಯಿದ್ರು ಪುನೀತ್. ಅಂದರೆ ಅವ್ರದ್ದು ದೋಸೆ ಕೂಡ ನೋಡಿದ್ರೆ ಸೆಟ್ ದೋಸೆ ಈ ಥರ ಯೆಲ್ಲೋ ಕಲರಲ್ಲಿತ್ತು, ಒಂಥರ ಚೆನ್ನಾಗಿತ್ತು. ಹಾಗೂ ಊಟ ಎಲ್ಲ ಮುಗಿಸ್ಕೊಂಡು ಮಮ್ಮಿ ಒಂದು ಸ್ವಲ್ಪ ಹೊತ್ತು ನಾನು ರೆಸ್ಟ್ ಮಾಡ್ತೀನಿ ಅಂತ ಹೇಳಿ ಹಾಗೆ ಉಳ್ಕೊಂಡಿದ್ರು. ಆ್ಯಂಡ್ ನಂದು ಕೂಡ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ಲು. ಸೊ ಪುನೀತ್ ಕೂಡ ಬಂದುಬಿಟ್ಟು ಅದೇ ಟೈಮಲ್ಲಿ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊತೀನಿ, ಶೆಲ್ಫ್ಸ್ ಎಲ್ಲ ಕ್ಲೀನ್ ಮಾಡ್ಕೋಬೋದಲ್ವ ನಾನೇ ಅಂತ ಹೇಳಿ ಅವರು ಈ ಥರ ಆ ಪಾರ್ಟಿಷನ್ ಶೆಲ್ಫ್ ಇದೆಯಲ್ಲ ಅದು ಮತ್ತು TV showcase ಅವರು ಮತ್ತು ನಂದು ಸೇರ್ಕೊಂಡು ಕ್ಲೀನ್ ಮಾಡಿದ್ರು. ಆ್ಯಂಡ್ ನಾನು ಇವಾಗ ಪಾತ್ರೆ ಬೆಳಗಿದ್ದೆಲ್ಲ ಇತ್ತಲ್ಲ, ಸೊ ನಾವು ಊಟ ಮಾಡೋಷ್ಟ್ರಲ್ಲಿ ಆಲ್ಮೋಸ್ಟ್ ಒಂದು ಸ್ವಲ್ಪ ಎಲ್ಲ ನೀರೆಲ್ಲ ಇದಾಗ್ಬಿಟ್ಟಿತ್ತು, ಅದನ್ನೆಲ್ಲ ನೀಟಾಗಿ ಜೋಡಿಸಿಡೋಣ ಅಂತ ಹೇಳಿ ಇವಾಗ ಎಲ್ಲನೂ ಜೋಡಿಸಿಡ್ತಾ ಇದ್ದೀನಿ. ಸೊ ನನಗೆ ಆ್ಯಕ್ಚುಲಿ ಒಂದು ಇದಿದೆ, ಎಲ್ಲ ಪ್ಲಾಸ್ಟಿಕ್ನು ಡಿಸ್ಕಾರ್ಡ್ ಮಾಡಿಬಿಟ್ಟು ಆದಷ್ಟು ಇದು ಗ್ಲಾಸ್ ಜಾರ್ಸ್ನ ತೊಗೊಳ್ಳೋಣ ಅಂತ. Because plastic ಮತ್ತು ನಾನ್ ಸ್ಟಿಕ್ನ ನಾವು ಎಷ್ಟು ಕಡಿಮೆ ಬಳಸ್ತೀವೋ ಅಷ್ಟು ನಮ್ಮ ಆರೋಗ್ಯಕ್ಕೇ ಒಳ್ಳೆಯದು. ಸೊ ಕಂಟೈನರ್ಸ್ನ ಕೂಡ ನಾನು ಪ್ಲಾಸ್ಟಿಕ್ನೆಲ್ಲ ಡಿಸ್ಕಾರ್ಡ್ ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ. ನೋಡಬೇಕು ಎಷ್ಟು ಮಟ್ಟಕ್ಕಾಗುತ್ತೋ ಅಷ್ಟು ಮಟ್ಟಿಗೆ ಮಾಡ್ಕೊಳ್ಳೋಣ, ಒಂದೊಂದೇ ತೊಗೊಳ್ಳೋಣ, ಎಲ್ಲ ಒಂದೇ ಸತಿ ಅಂತೂ ತೊಗೊಳೋದಕ್ಕಾಗೋದಿಲ್ಲ, ತುಂಬ ಹೆವಿ ಆಗಿಬಿಡುತ್ತೆ. ಒಂದೊಂದು ಒಂದೊಂದನ್ನೇ ತೊಗೊಳ್ಳೋಣ ಅಂತ ಅಂದ್ಕೊತಿದ್ದೆ. ಆ್ಯಂಡ್ ಅತ್ತೆ ನೋಡ್ತಾ ಇದ್ದಾರೆ ಯಾವ ರೀತಿಯಾಗಿ ಜೋಡಿಸ್ತಾ ಇದ್ದೀನಿ ನಾನು ಅಂತ. ಸೊ ನಾನೇನು ಮಾಡ್ತಿದ್ದೆ ಅಂದರೆ ಪ್ಲಾಸ್ಟಿಕ್ದೆಲ್ಲ ಒಂದು ಸಪ್ರೇಟ್ ಸೆಕ್ಷನ್ ಮಾಡಿಬಿಟ್ಟಿದ್ದೀನಿ. ಆ ಜಾಗದಲ್ಲಿ ಬರೀ ಪ್ಲಾಸ್ಟಿಕ್ಕೇ ಇರೋದು. ಮತ್ತು ನಾನ್ ಸ್ಟಿಕ್ ನನ್ನ ಹತ್ರ ಇದು ಮಡಿಕೆ ಅದೆಲ್ಲ ಇದೆಯಲ್ಲ, ಅದು ಆ್ಯಕ್ಚುಲಿ ಬಂದು ನಾನ್ ಸ್ಟಿಕ್. ಅವಾಗ ಗೊತ್ತಿರಲಿಲ್ಲ, ಒಂದು 5 years back, 5 to 6 years back ಎಲ್ಲ ಗೊತ್ತಿರಲಿಲ್ಲ. ಸೊ ಆಲ್ಮೋಸ್ಟ್ ಎಲ್ಲ ನಾನ್ ಸ್ಟಿಕ್ಕೇ ತೊಗೊಂಡ್ಬಿಟ್ಟಿದ್ದೆ. ಆ್ಯಂಡ್ ಅದನ್ನು ಒಂದು ಸಪ್ರೇಟ್ ಸೆಕ್ಷನ್ನೇ ಮಾಡಿದ್ದೀನಿ ನಾನ್ ಸ್ಟಿಕ್ದೆ. ಸೊ ಈ ನಂದು ಏನು ಮಡಿಕೆ ಥರ ಇದೆಲ್ಲ ಇದೆಯಲ್ಲ, ಅದು ಆ್ಯಕ್ಚುಲಿ ತುಂಬ ಒಳ್ಳೆ ಕ್ವಾಲಿಟಿದಾದರೆ. ಸೊ ಅದನ್ನೆಲ್ಲ ಕೂಡ ಒಂದು ಸಪ್ರೇಟ್ ಸೆಕ್ಷನಲ್ಲಿ ಇಟ್ಟಿದ್ದೀನಿ. ಸ್ಟೀಲ್ ಒಂದು ಸಪ್ರೇಟ್ ಸೆಕ್ಷನಲ್ಲಿ ಇಟ್ಟಿದ್ದೀನಿ. ಈ ರೀತಿಯಾಗಿ ಸೆಗ್ರಿಗೇಟ್ ಅಂತೂ ಮಾಡಿದ್ದೀನಿ ಇವಾಗ ಸದ್ಯಕ್ಕೆ. ಬಟ್ ಮುಂದೆ ಹೋಗಿ ಏನಾಗುತ್ತೋ ಏನೋ ಗೊತ್ತಿಲ್ಲ, because ತುಂಬ ಚೇಂಜಸ್ ಎಲ್ಲ ಮಾಡೋದಿದೆ. ಡೆಫಿನೆಟ್ಲಿ ಒಂದು 2 ವರ್ಷ 3 ವರ್ಷ ಈ ಮನೇಲಿ ಇರ್ತೀವಿ ಅಂದಮೇಲೆ ಆ ಮನೇನ ನಾವು ಅಷ್ಟು ಖಾಲಿ ಖಾಲಿಯಾಗೂ ಕೂಡ ಇಡೋದಕ್ಕಾಗೋದಿಲ್ಲ ಅಲ್ವಾ. Because ಕೆಲವೊಬ್ಬರು ಕಾಮೆಂಟ್ ಮಾಡಿದ್ರಿ, ಎಲ್ಲ ಸಾಮಾನು ತೊಗೋಬೇಡಿ ಸುಪ್ರಿಯಾ ಒಂದೇ ಮನೆಗೆ, ಬೈ ಚಾನ್ಸ್ ನೀವು ನೆಕ್ಸ್ಟ್ ನಿಮ್ಮ ಸ್ವಂತ ಮನೆಗೆ ಹೋಗ್ತೀರಾ ಅಂದಮೇಲೆ ಈ ಮನೆಗೆ ಏನೂ ತೊಗೋಬೇಡಿ ಅಂತ. ಬಟ್ ಏನೂ ಕೂಡ ತೊಗೊಳ್ಳದಂತೆ ಇರೋದಕ್ಕಾಗೋದಿಲ್ಲ. ಬೀಯಿಂಗ್ ಅ ಕಾಂಟೆಂಟ್ ಕ್ರಿಯೇಟರ್ ಅಲ್ವಾ, ಸ್ವಲ್ಪ ನಾನು ಕಾಂಟೆಂಟ್ ಕ್ರಿಯೇಟರ್ ಥರನೂ ಕೂಡ ಯೋಚನೆ ಮಾಡಬೇಕಾಗತ್ತೆ. ಸೊ ಲೈಕ್ ನಾನು ಯಾವ ರೀತಿಯಾಗಿ ಪ್ಲ್ಯಾನ್ ಮಾಡ್ತಾಯಿದ್ದೀನಿ ಅಂದರೆ, ನಾನು ಈ ಮನೆಗೂ ಅದು ಚೆನ್ನಾಗಿರಬೇಕು. ಆ್ಯಂಡ್ if by chance ನಾನು ಒಂದು 2 ವರ್ಷ 3 ವರ್ಷ ಬಿಟ್ಟು ನಾನು ಸ್ವಂತ ಮನೆಗಾದರೂ ಹೋದ್ರೂ ಅಲ್ಲಿಗೂ ಕೂಡ ಯೂಸ್ ಆಗಬೇಕು. ಆ ರೀತಿಯಾಗಿ ಏನಾದರೂ ತಗೊಳ್ಳೋಣ ಆ ಥರ ಅಂದ್ಕೊಂಡಿದ್ದೀನಿ. ನೋಡಬೇಕು. ನೀವು ಕೂಡ ನಿಮ್ಮ ಹತ್ರನೂ ಕೂಡ ತುಂಬ ಸಜೆಷನ್ಸ್ ಕೇಳೋದಿದೆ. ಸೊ ಆವಾಗ ನೀವು ಕೂಡ ಹೆಲ್ಪ್ ಮಾಡಿ ಆಯಿತಾ, ಕಾಮೆಂಟ್ ಮಾಡಿ ಏನು ತಗೊಳ್ಳಿ ಏನು ತಗೊಳ್ಳೋದು ಬೇಡ ಅಂತ. ಸೊ ಫಸ್ಟ್ ಅಂತೂ ಇವಾಗ ಗ್ಲಾಸ್ ಜಾರ್ಸ್ ಎಲ್ಲ ತಗೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಗ್ಲಾಸ್ ಜಾರ್ ತಗೊಳ್ಳ ಅಥವಾ ಸ್ಟೀಲ್ ಕಂಟೈನರ್ಸ್ ಬರುತ್ತಲ್ಲ ಅದನ್ನು ತಗೊಳ್ಳ? ಕಾಮೆಂಟ್ ಮಾಡಿ ತಿಳಿಸಿ ಆಯಿತಾ. ಕಿಚನ್ದು ಪಾತ್ರೆ ಎಲ್ಲ ನನಗೆ ಸೆಟಲ್ ಮಾಡೋ ಅಷ್ಟರಲ್ಲೇ ಸಾಕಾಗೋಯ್ತು. ನಿಜವಾಗ್ಲೂ ಪಾಪ ನಮ್ಮಮ್ಮ ಮತ್ತು ನಮ್ಮ ಅತ್ತೆ ಹೇಗಾದರೂ ಕೂತ್ಕೊಂಡು ಅಷ್ಟೆಲ್ಲ ಬೆಳಗಿದ್ರು ಅಂತ ಅನ್ನಿಸ್ಬಿಡ್ತು ನನಗೆ. Because ಸಿಕ್ಕಾಪಟ್ಟೆ ನಾನು ನೋಡೋದಕ್ಕೆ ಇಷ್ಟೇ ಇಷ್ಟು ಅನಿಸುತ್ತೆ, ಅದು ಬೆಳಗಬೇಕಾದ್ರೇ ಗೊತ್ತಾಗೋದು ಎಷ್ಟಿರುತ್ತೆ ಅಂತ, ಎತ್ತಿಡಬೇಕಾದ್ರೇ ಗೊತ್ತಾಗೋದು. ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ, ಈ ಮನೇಲಿ ಒಂದು ಒಳ್ಳೆ ಜಾಗ ಮಾಡಿದ್ದಾರೆ, ಯೂಟಿಲಿಟಿ ಮಾಡಿದ್ದಾರೆ. ಸೊ ಯೂಟಿಲಿಟಿ ಇರೋದ್ರಿಂದ ಅಲ್ಲಿ ಬಟ್ಟೆ ಒಗೆಯೋದಕ್ಕೂ ಕೂಡ ತುಂಬ ಈಸಿ ಆಗುತ್ತೆ. ವಾಷಿಂಗ್ ಮಷಿನ್ ಆರಾಮಾಗಿ ವಾಷಿಂಗ್ ಮಷಿನ್ ಫಿಟ್ಟಿಂಗ್ಸ್ ಎಲ್ಲ ಕೊಟ್ಟಿರೋದ್ರಿಂದ ಅದು ಕೂಡ ಈಸಿ ಆಗುತ್ತೆ. ಆ್ಯಂಡ್ ಹೆವಿ ಪಾತ್ರೆ ಇವಾಗ ತುಂಬ ಜಾಸ್ತಿ, ಬೈ ಚಾನ್ಸ್ ನನ್ನ ಮನೇಲಿ ಹಬ್ಬ ಮಾಡಿದೆ, ಏನಾದರೂ ತುಂಬ ಜನ ಬಂದರು, ಸೊ ದೊಡ್ಡ ದೊಡ್ಡ ಪಾತ್ರೆ ಆದರೆ ಅದು ಕೂಡ ಆ ಯೂಟಿಲಿಟಿ ಏರಿಯಾನಲ್ಲಿ ಆರಾಮಾಗಿ ಕುತ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೋಬೋದು. So utility is the best part ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರು ಮನೇಲಿ ಹೊಸ ಮನೆ ಕಟ್ಟಿಸ್ತಾ ಇದ್ದೀರ ಅಂದರೆ ಒಂದು ಯೂಟಿಲಿಟಿ ಏರಿಯಾನ ಮಾಡಿಸ್ಕೊಳ್ಳಿ. Okay friends, welcome back and welcome back ಅಂತ ಇದ್ದೀನಿ. ಓಕೆ ಫ್ರೆಂಡ್ಸ್, ಸೊ ಎಸ್, ಇವಾಗ ಮನೆ ಕಂಪ್ಲೀಟಾಗಿ ಕ್ಲೀನ್ ಆಯಿತು. ಲೈಕ್ ಲಿಟ್ರಲಿ ಎಷ್ಟು ಗಲೀಜಿತ್ತು ಅಂದರೆ ಇವರು ಇದು ಯುಟಿಲಿಟಿ ಏರಿಯಾ ಮತ್ತು ರೂಮ್ ಬಾಲ್ಕನಿದು ಡೋರ್ ಓಪನ್ ಮಾಡಿಬಿಟ್ಬಿಟ್ಟಿದ್ದಾರೆ. ಸೊ ಸಿಕ್ಕಾಪಟ್ಟೆ ಪಾರಿವಾಳ ಹೊರಗೆ ಒಳಗೆ ಹೊರಗೆ ಒಳಗೆ ಮಾಡಿ ಫುಲ್ಲು ಗಲೀಜು ಮಾಡಿಬಿಟ್ಟಿತ್ತು. ಹೆವಿ ಉಜ್ಜಿ ಉಜ್ಜಿ ಎಲ್ಲ ಪಾಪ ಎಲ್ಲರೂ ಸಾಕಾಗ್ಬಿಟ್ಟಿದ್ದಾರೆ. ಸೊ ಜಾಸ್ತಿ ನಮ್ಮಮ್ಮ, ನಂದು, ನಮ್ಮ ಅತ್ತೆ ಎಲ್ಲರೂ ತುಂಬ ಸಾಕಾಗ್ಬಿಟ್ಟಿದ್ದಾರೆ. ಎನಿವೇಸ್ ಆಯಿತು, ಎಲ್ಲ ಕೆಲಸ ಆಯಿತು, ಫುಲ್ಲು ಕ್ಲೀನ್ ಮಾಡಿದ್ದೀವಿ. ಇನ್ನು ನಾಳೆ ಬಂದು ಆರಾಮಾಗಿ ಪೂಜೆ ಮಾಡಿ ಹಾಲುಕ್ಸಿ ಒಂಥರ ಚೆನ್ನಾಗಿ ನಾಳೆ ದಿನಾನ ಸ್ಪೆಂಡ್ ಮಾಡಬೇಕು. Because ನಾಳೆ ದಿನ ತುಂಬಾ ಚೆನ್ನಾಗಿರುತ್ತೆ, ಯಾಕಂದರೆ ತುಂಬ ಜನ ನೆಂಟರು ಕೂಡ ಬರ್ತಾರೆ. ಸೊ ಅದೇನೋ ಗೊತ್ತಿಲ್ಲ ಒಂದು ಅಲ್ವಾ ಅಮ್ಮಿ, ನಾಳೆ ತುಂಬ ಜನ ನೆಂಟರು ಕೂಡ ಬರ್ತಾರೆ ತಾನೇ?
ಗೃಹ ಪ್ರವೇಶ ಸೋನುದು.
ಅಲ್ಲಿ ಮಿನಿ ಗೃಹ ಪ್ರವೇಶ ತಾನೆ, ಹಾಲುಕ್ಸೋ ಪ್ರೋಗ್ರಾಮ್ ಅಲ್ಲ, ಮಿನಿ ಗೃಹ ಪ್ರವೇಶ. ಎಲ್ಲರೂ ಬರ್ತಾರೆ, ಆದರೆ ನನ್ನ ತಂಗಿ ಬರ್ತಾ ಇಲ್ಲ ನಾಳೆ. ನೋಡಿ, ಏ ಬಾರೆ ನಾಳೆ ಎಲ್ಲರೂ ಬರ್ತಾರೆ.
ಅದಕ್ಕೆ ಇವತ್ತೇ ಬಂದಿದ್ದೀನಿ.
ನಂದು ನಾಳೆ ಸುಮ್ಮನೆ ಬಾ,
ಹಾಂ, ಆಮೇಲೆ ನನ್ನ ಫೋನು.
ಏ ಚುಬ್ಬಾಟಿ ಈರುಳ್ಳಿ ಜಾಸ್ತಿ
ಅವಳದು ಆಫೀಸ್ ಇದೆ ನಾಳೆ, ಸೊ ಅವಳು ರಜಾ ಹಾಕೋಕ್ಕಾಗಲ್ಲ. ಸೊ ನಂದೂ ಬರ್ತಾ ಇಲ್ಲ. ಅವಳು ವರ್ಕ್ ಫ್ರಮ್ ಹೋಮ್ ಇದ್ದರೆ ಹೇಗೂ ಮ್ಯಾನೇಜ್ ಮಾಡ್ಬೋದಾಗಿತ್ತು. ಎನಿವೇಸ್, ಸೊ ಇವಾಗ ಹೊರಡ್ತಾ ಇದ್ದೀವಿ. ನಮ್ಮ ಮುಖಗಳನ್ನ ನೋಡಿದ್ರೆ ಗೊತ್ತಾಗಿರುತ್ತೆ. ನಂದು ನೋಡಿ ಹೆಂಗಾಗಿದ್ದಾಳೆ ಪಾಪ, ಹೆಂಗಿದ್ದ ನನ್ನ ತಂಗಿ ಹೆಂಗಾಗ್ಬಿಟ್ಲು. ನಮ್ಮಮ್ಮನೂ ಪಾಪ ಫುಲ್ ಸಾಕಾಗ್ಬಿಟ್ಟೈತೆ. ಮಮ್ಮಿ ಲೈಟ್ ಎಲ್ಲ ಇದ್ರದ್ದು
ನಾಳೆಗಂತೂ ಕಿಚನ್ ಫುಲ್ ರೆಡಿ. ಬಂದು ಬರೀ ಅಡುಗೆ ಮಾಡ್ಬೇಕಷ್ಟೇ. ಕಿಚನ್ ಫುಲ್ ರೆಡಿ ಇದೆ.
ಇದು ಪುನಿ, ಇದ್ರ ನೋಡಿ, ಇದು ಜಾಸ್ತಿ ಬೆಳಕಿಲ್ಲ ಇದು ಲೈಟ್.
ಅದಕ್ಕೊಂದು ಲೈಟ್ ಹಾಕ್ಬೇಕು ಅದು ಮತ್ತೆ ಅದಕ್ಕೆಲ್ಲ
ಎಷ್ಟು ಬೇಕಾದ್ರೆ ಇಷ್ಟು ನೀರು ಹೆಂಗೆ ಬಂದು
ಎಲ್ಲಾದ್ರೂ ಸೋತಾಯ್ತಾ?
ಇಲ್ಲಿ ಬಗ್ಸಕ್ಕೆ ಹೋಗಿ ಏನಾದ್ರು ಇದು ಮಾಡ್ಕೊಂಡ
ಓಪನ್ ಮಾಡು. ಇಲ್ಲ, ನಾನು ಚೂರು ನೀರು ಚೆಲ್ಲಿಲ್ಲ.
ಏನಾದ್ರು ಬಗ್ಸ್ಕೊಂಡಿಲ್ಲ ನೀನು?
ಓ, ಇದೊಂದು ವರ್ಷ ಇಲ್ಲ ಕಣಮ್ಮಿ.
ನಾನು ಹೇಳ್ದೆ ತಾನೇ ನಿಂಗೆ.
ಸರಿ ಬಿಡು, ನಾನು ನಾಳೆ ಒರೆಸ್ಕೋತೀನಿ. ಎಲ್ಲಾದರೂ ಒಂದು ಕಡೆ ಉಳ್ಕೊಂಡೇ ಉಳ್ಕೊಂಡ್ಬಿಡುತ್ತೆ. ಆ್ಯಂಡ್ ನಮ್ಮ ಅತ್ತೆನೂ ಆ್ಯಕ್ಚುಲಿ ಪಾಪ ಪಾತ್ರೆ ಎಲ್ಲ ಫುಲ್ ಜಾಸ್ತಿ ಇತ್ತು, ತೊಳೆದು ಕೈಯೆಲ್ಲ ನೋವು ಬಂದ್ಬಿಟ್ಟೈತೆ. ಸೊ ನಮ್ಮನೇಲಿ ಏನು ಬೇರೆ ಪಾತ್ರೆ ಸಾಮಾನ್ಯ ಸ್ವಲ್ಪ ಜಾಸ್ತಿ. ಓ, ಇಲ್ಲಿ ಲೈಟ್ ಚೆನ್ನಾಗಿ ಬರ್ತದೆ.
ಪಕ್ಕದಲ್ಲಿರೋದು.
ಎನಿವೇಸ್ ಫ್ರೆಂಡ್ಸ್, ಸೊ ಎಸ್, ಇದಷ್ಟು ಇವತ್ತಿನ ವ್ಲಾಗ್. ಅಲ್ಲಿಗೆ ಹೋಗಿ ಮನೆಯಲ್ಲಿ ಕೂಡ ತುಂಬ ಕೆಲಸ ಇದೆ, ಪ್ರಿಪರೇಷನ್ ಎಲ್ಲ ಮಾಡಬೇಕು. ಸೊ ಅದನ್ನು ಈ ಬ್ಲಾಗಲ್ಲೇ ಕಂಟಿನ್ಯೂ ಮಾಡ್ತೀನ ಅಥವಾ ಬೇರೆ ಬ್ಲಾಗ್ ಮಾಡ್ತೀನ ನನಗೂ ಗೊತ್ತಿಲ್ಲ. ಸೊ ನೋಡೋಣ, ಮನೆಗೆ ಹೋದ್ಮೇಲೆ ನೋಡೋಣ. ಆ್ಯಂಡ್ ಮನೆಗೆ ಹೋದ್ಮೇಲೆ ಇನ್ನೊಂದೇನಪ್ಪ ಅಂದರೆ ನಮ್ಮ ಅತ್ತೆ ಮಾವ ಕೂಡ ಬಂದಿದ್ದಾರೆ. ಇವಾಗ ಜಸ್ಟ್ ರೀಚ್ ಆಗಿದ್ದಾರೆ ಅವರು. ಸೊ ಅವರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಬನ್ನಿ, ಇವಾಗ ಮನೆಗೆ ಹೋದ್ಮೇಲೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಲೈಟ್ಸ್ ಎಲ್ಲ ಸ್ವಿಚ್ ಆಫ್ ಮಾಡಿಬಿಡಿ, ಎಲ್ಲ ಲೈಟ್ಸು ಆಫ್ ಮಾಡಿಬಿಡಿ ಎಲ್ಲ.
ಸೊ ಇನ್ನೇನು ಕೆಳಗೆ ಇಳಿದ್ವಿ ಹೋಗೋಣ ಅಂತ. ಆ್ಯಂಡ್ ನಮ್ಮ ಮನೆ ಅಪೋಸಿಟಲ್ಲೇ ಈ ಥರ ಒಂದು ಮಾವಿನಕಾಯಿ ಮರ ಇದೆ ಆಯಿತಾ. ಅದು ಸ್ಪೆಷಲಿ ಏನು ಗೊತ್ತಾ, ತೋತಾಪುರಿ ಮಾವಿನಕಾಯಿ ಮರ. ಸೊ ನನ್ನ ತಂಗಿ ಎದ್ರಲ್ಲೂ ಬಿಡಬೇಕಾ ಅಕ್ಕ, ಪ್ಲೀಸ್ ಒಂದೇ ಒಂದು ತೋತಾಪುರಿ ಮಾವಿನಕಾಯಿ ಕಿತ್ಕೊಡೆ ಅಂತ ಅಂದು, ಒಂದು ಕಿತ್ಕೊಟ್ರೆ ಅಕ್ಕ ಇನ್ನೊಂದು ಕಿತ್ಕೊಡೆ ಅಂತ ಹೇಳ್ಬಿಟ್ಟು ಇನ್ನೊಂದು ಕಿತ್ಕೊಳ್ಳೋದಕ್ಕೆ ಕಳಿಸಿದ್ಲು. ಸೊ ತುಂಬ ಚೆನ್ನಾಗಿತ್ತು, ಒಂದು ತುಂಬ ಹುಳಿನೂ ಅಲ್ಲ ಸ್ವೀಟು ಅಲ್ಲ, ಒಂಥರ ಸಕ್ಕತ್ತಾಗಿತ್ತು. ಅದರಲ್ಲೂ ಇನ್ನೊಂದೇನಪ್ಪ ಅಂದರೆ ಮಾವಿನಕಾಯಿನ ದುಡ್ಡು ಕೊಟ್ಟು ತಿನ್ನೋದಕ್ಕಿಂತ ಈ ಥರ ಕಿತ್ಕೊಂಡು ತಿಂದರೆ ಅದ್ರ ಮಜಾನೇ ಬೇರೆ. ಸೊ ನಿಮ್ಮಲ್ಲಿ ಯಾರಿಗೆಲ್ಲ ಮಾವಿನಕಾಯಿ ಇಷ್ಟ ಅಂತ ಕಾಮೆಂಟ್ ಮಾಡಿ ತಿಳಿಸಿ ಆಯಿತಾ. ಹಾಗೂ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಂತೆ ವೀಡಿಯೋ ನೋಡ್ತಾ ಇದ್ದೀನಿ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಮತ್ತೆ ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್.